ಯದ್ಭಾಸ ಭಾಸತೆ ವಿಶ್ವಂ ಯತ್ಸುಖೇನ ನಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಪ್ರಥಮವಾಗಿ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ, ಕಥಾನಾಯಕನೂ ಆಗಿರ್ತಕ್ಕಂಥ ಉಜ್ಜಯಿನಿಯ ಸಿದ್ಧಲಿಂಗ ಭಗವತ್ಪಾದರನ್ನ ಹೃತ್ಕಮಲದಲ್ಲಿ ಧ್ಯಾನಿಸಿಕೊಂಡು ಸ್ಮರಿಸಿಕೊಂಡು ಐದನೇ ದಿನದ ಪುರಾಣ ಮಹೋತ್ಸವದ ಕಾರ್ಯಕ್ರಮದ ವೇದಿಕೆಯ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಆತ್ಮೀಯ ಪರಮಪೂಜ್ಯರಾಗಿರ್ತಕ್ಕಂಥ ಕೂಡ್ಲಿಗೆ ಹಿರೇಮಠದ ಪ್ರಶಾಂತ ಸಾಗರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಡಿದಾವರೆಗಳಲ್ಲಿ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಪುರಗಿರಿಯ ಕೈಲಾಸಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಡಿದಾವರೆಗಳಲ್ಲಿ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಆತ್ಮೀಯ ಪರಮಪೂಜ್ಯರಾಗಿರ್ತಕ್ಕಂಥ ಮುರುಗೇಂದ್ರ ಶಿವಯೋಗಿಗಳವರ ಅಡಿದಾವರೆಗಳಲ್ಲಿ ನನ್ನ ನಮನಗಳನ್ನು ಸಮರ್ಪಿಸಿ, ಜಗದ್ಗುರುಗಳವರ ಜೀವನ ಚರಿತ್ರೆಯನ್ನು ತಮ್ಮೆಲ್ಲರಿಗೆ ಹೇಳುತ್ತಿರುವ ವೇದಮೂರ್ತಿ ಶಿವಾಚಾರ್ಯ ಶಾಸ್ತ್ರಿಗಳವರೇ, ಗವಾಯಿಗಳಾಗಿರ್ತಕ್ಕಂಥ ಶಶ ಶಶಧರ ಸ್ವಾಮಿಗಳವರೇ, ತಬಲಾವಾದಕರಾಗಿರ್ತಕ್ಕಂಥ ಬಸವರಾಜ್ ಹೋಗಾರವರೇ, ನಿರೂಪಣೆಯನ್ನು ಮಾಡತಕ್ಕಂಥ ಗಂಗಾಧರ ಶಾಸ್ತ್ರಿಗಳನ್ನು ಮೊದಲು ಮಾಡಿಕೊಂಡು ಎಲ್ಲ ಅರ್ಚಕ ವೃಂದದವರೇ, ದೇವರೂಪು ಭೂಪುರ ಗ್ರಾಮದ ಕುಂದುಗುಳ, ಅಮರೇಶ್ವರ, ಗುರುಗುಂಟ, ಎರಡೂಣಿ, ವನ್ನಹಳ್ಳಿ, ಕೋಟಾ ಗ್ರಾಮದಿಂದ ಬಂದಿರತಕ್ಕಂಥ, ಚಿಂಚರ್ಕಿ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತವೃಂದವೇ, ತಾಯಂದ್ರೇ, ಮುದ್ದು ಮಕ್ಕಳೇ, ಆತ್ಮೀಯ ಯುವಕವೃಂದದವರೇ, ನಾನೊಂದು ರೀತಿಯನ್ನ ಮಾಡಿದ್ದೆ. ನಾನು ಯಾರು ಸ್ವಾಮಿಗಳು ಬರ್ತಾರೋ ಅವರು ಕೂಡ ಮಾತಾಡಿಸ್ಬೇಕು, ಬರ್ಲಾರ್ದ ದಿನ ನಾನು ಮಾತಾಡಬೇಕು ಅಂತೇಳಿ. ಆದರೆ ನಮ್ಮ ಶಿವಾಚಾರ್ಯ ಶಾಸ್ತ್ರಿಗಳು, ಗಂಗಾಧರ ಶಾಸ್ತ್ರಿಗಳು ಏನಂದರು, ಇಲ್ರಪ್ಪರೇ ಒಂದು ಐದು ನಿಮಿಷ ಮಾತಾಡ್ರಿ ಅಂತೇಳಿ. ಎಷ್ಟು ಶ್ರದ್ಧಾ ಭಕ್ತಿಗೆ ಪ್ರಾಧಾನ್ಯತೆಯನ್ನು ನಾವು ಕೊಡ್ತೀವಲ್ಲ, ಅಷ್ಟೇ ಪ್ರಾಧಾನ್ಯತೆಯನ್ನು ನಾವು ಸಮಯಕ್ಕೆ ಕೊಟ್ಟಾಗ ಸಮಯ ನಮ್ಮನ್ನು ಗುರುತಿಸ್ತೈತಿ ಅನ್ನೋದನ್ನು ನಾನು ಕಲ್ತಿರೋದು ಮರಿಸಿದ್ಧಲಿಂಗ ಶಿವಾಚಾರ್ಯರಿಂದ, ರೌಡುಕುಂದಿಯ ಮರಿಸಿದ್ಧಲಿಂಗ ಶಿವಾಚಾರ್ಯರಿಂದ. ಇವತ್ತು ವಿಶೇಷವಾಗಿ ಜಗದ್ಗುರುಗಳ ಪೀಠಾರೋಹಣದ ನಿಮಿತ್ತವಾಗಿ ತಮ್ಮೆಲ್ಲರ ಭಕ್ತಿ ಇವತ್ತ ನಮ್ಮನ್ನು ಕೂಡ ಆ ಪಟ್ಟಾಧಿಕಾರ ಮಹೋತ್ಸವವನ್ನು ಮಾಡಿಕೊಳ್ಳುವರಂಗೆ ನೀವು ಮಾಡಿದ್ರಿ ಎಲ್ಲರೂ ಸೇರಿ. ಯಾಕೆ ಅಂತಂದರೆ ನಾನು ರೌಡ್ಕುಂದಿ ಸ್ವಾಮಿಗಳು ಬರ್ತಾರ, ಅವ್ರನ್ನ ಕುಂದ್ರಸೋಣ ಅಂತೇಳಿ ಶಿವಾಚಾರ್ಯರಿಗೆ ಹೇಳಿದ್ದೆ. ಅದಾದ ಮೇಲೆ ಪ್ರಶಾಂತ ಸಾಗರ ಶಿವಾಚಾರ್ಯರು ಬಂದಿದ್ರು, ಬುದ್ಧಿ ಪಟಕ ಸುತ್ಕೊಂಬಿಡ್ರಿ ನೀವೇ ಕುಂದ್ರಿ ಅಂತ ಹೇಳಿದ್ದೆ ನಾನು. ಆದರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಇಲ್ಲೆಲ್ಲ ಚಲೋ ಮಠ ಕಟ್ಟೀರಿಯಪ್ಪ ಅಂತಂದಾಗ ಕೊಡಾಕ ಭಕ್ತ ನೀನ್ಯಾರು, ಕಟ್ಟಾಕ ನಾನ್ಯಾರು, ಮಾಡ್ಸೋನು ಒಳಗೆ ಗದ್ಗೆ ಕುಂತಾನ, ಮುಂದೆ ಕಟ್ಟ ಮುಂದೆ ಆಶೀರ್ವಾದ ಮಾಡೋ ನೀರ್ನಾಗ ಕುಂತಾನ, ಅವನ ಸಂಕಲ್ಪ ಹೆಂಗಿರ್ತೈತೆ ಹಂಗೆ ಈಡೇರ್ತೈತಿ ಅಂತೇಳಿ ಹೇಳಿದ್ದೆ ನಾನು. ಹಂಗ ಹೆಂಗಾಯ್ತಪ್ಪ ಅಂತಂದ್ರೆ, ನಾನೆಲ್ಲ ಹೇಳಿದ್ರು ಕೂಡ ಲಾಸ್ಟಿಗೆ ಬಂದು ಅಜ್ಜರ ನೀವೇ ಕುಂದಿರ್ಬೇಕಂತೇಳಿ ಎಲ್ಲರೂ ಇದು ಮಾಡಿದರು. ಆದರೆ ಒಂದು ಮಾತನ್ನು ಹೇಳ್ತೀನಿ, ಶ್ರೀಮಠ ಇವತ್ತು ಎಲ್ಲ ಸದ್ಭಕ್ತರು ಇವತ್ತೆಲ್ಲ ನೀವು ಮಾಡಿರಲ್ಲ, ಇದು ಯಾರಿಗೆ ಮಾಡಿದ್ದು ಅಂತಂದರೆ, ನಿಮ್ಮ ಭಕ್ತಿ ಯಾರಿಗೆ ಸಮರ್ಪಣೆ ಆಗ್ತಾ ಇದೆ ಅಂತಂದರೆ ಇಬ್ಬರು ವ್ಯಕ್ತಿಗಳಿಗೆ ಸಮರ್ಪಣೆ ಆಗ್ತಾ ಇದೆ. ಯಾಕೆ ಅಂತಂದರೆ, ಒಂದು ನೀರಲ್ಲಿ ಕುಂತಿರ್ತಕ್ಕಂಥ ಅಮರಗುಂಡನಿಗೆ, ಇನ್ನೊಂದು ನಮ್ಮ ನಿಮ್ಮೆಲ್ಲರಿಗ ಮಾರ್ಗದರ್ಶನವನ್ನು ನೀಡಿ ನಮ್ಮನ್ನು ಮುಂದೆ ನಡೆಸುವಂಥ ಲಿಂಗೈಕ್ಯ ಗಜದಂಡ ಶಿವಾಚಾರ್ಯರಿಗೆ ನಿಮ್ಮೆಲ್ಲರ ಭಕ್ತಿ, ಪ್ರೀತಿ, ಶ್ರದ್ಧೆ ಅವರಿಗೆ ಸಮರ್ಪಣೆ ಆಗ್ತದೆ ಅಂತಕ್ಕಂಥ ಮಾತನ್ನು ತಾವೆಲ್ಲರೂ ಮನವರಿಕೆಯನ್ನು ಮಾಡಿಕೊಳ್ಳಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಆ ಒಂದು ನಿಟ್ಟಿನಲ್ಲಿ ಇವ ಇವತ್ತಿನ ದಿನ ಎಂಥ ಸನ್ನಿವೇಶ ಅಂತಂದ್ರೆ, ಅವರಿಗೆ ಫೋನ್ ಮಾಡಿ ಹೇಳಿದ್ದಷ್ಟೇ ನಾನು. ಯಾರಿಗೆ, ಪುರ್ತಿಗೆರೆ ಸ್ವಾಮಿಗಳಿಗೆ, ಕೂಡ್ಲಿಗೆ ಸ್ವಾಮಿಗಳಿಗೆ ಫೋನ್ ಮಾಡಿ ಒಂದಿನ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಹೇಳಿ, ಯಾವಾಗ ಹೇಳೀನಿ, ಕಾರ್ಯಕ್ರಮ ಪ್ರಾರಂಭ ಆದಮೇಲೆ ಹೇಳಿಲ್ಲ. ಹೋದ ತಿಂಗಳು ಇಲ್ಲಿ ಮಠಕ್ಕೆ ಬಂದಿದ್ರು ಅವ್ರ ಅಜ್ಜರ ಮಠದ ಕಾರ್ಯಕ್ರಮಕ್ಕೆ ಬಂದಾಗ ಬುದ್ಧಿ ಬರಬೇಕ್ರಂತಂದಾಗ ಬರ್ತೀನಿ ಅಂತಂದಿದ್ರು. ನಾನು ಕರೆಯೋದೇ ಬೇಕಾಗಿಲ್ಲ, ಯಾಕಂದ್ರೆ ಅವ್ರದೇ ಮಠ ಹೇಳಿದ್ರಲ್ಲ ಎಲ್ಲ, ಹಾಂ ಅವ್ರದೇ ಮಠ. ಅವ್ರು ಬಂದರು. ಇವತ್ತು ವಿಶೇಷವಾಗಿ ಇಲ್ಲಿ ಯಾಕೆ ಬಂದಾರಪ್ಪ ಅಂತಂದರೆ, ಇದು ಕಾಕತೀಯ ತಾಳಿಯ ನ್ಯಾಯ ಅಂತಂದರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಕೂಡ್ಲಿಗೆ ಹಿರೇಮಠದ ಪೂಜ್ಯರು ಅಂತಂದರೆ ನಮ್ಮ ಉಜ್ಜಯಿನಿ ಪೀಠದ ಬಹಳ ಅತ್ಯಾಪ್ತರ ಮಠಗಳಲ್ಲಿ ಪೂಜ್ಯರಲ್ಲಿ ಒಂದಾಗಿರ್ತಕ್ಕಂಥ ಮಠ ಕೂಡ್ಲಿಗೆ ಹಿರೇಮಠ ಮತ್ತು ಪೂಜ್ಯರು, ಅದು ಒಂದು ಸಂತೋಷ. ಇನ್ನು ನಮ್ಮ ಪುರ್ತಗೆರೆ ಸ್ವಾಮಿಗಳಪ್ಪ ಅಂತಂದರೆ ಇವರ ಸ ಹಿರಿಯ ಪೂಜ್ಯರು ಕೈಲಾಸಲಿಂಗ ಜಗದ್ಗುರುಗಳು ಅಂತ ಅಂತ ಇದ್ರು. ಅವರು ಕೇದಾರ ಪೀಠಕ್ಕೆ ಜಗದ್ಗುರುಗಳಾಗಿದ್ದರು. ಆ ಕೈಲಾಸಲಿಂಗ ಜಗದ್ಗುರುಗಳಿಗೆ ಲಿಂಗ ದೀಕ್ಷೆ ಕೊಟ್ಟಿರ್ತಕ್ಕಂಥವ್ರು ಉಜ್ಜಯಿನಿಯ ಸಿದ್ಧಲಿಂಗ ಭಗವತ್ಪಾದರು. ನೋಡ್ರಿ, ನಾವ್ಯಾರೂ ಕರೆದಿಲ್ಲ. ಒಂದು ಕಡೆಯಿಂದ ಏನಪ್ಪಾ ಅಂತಂದ್ರೆ, ಇನ್ನೂ ಒಂದು ಹೇಳ್ತೀನಿ ನಿಮಗ. ನಮ್ಮ ಶಾಸ್ತ್ರಿಗಳು ಹೇಳಿದ್ರು, ರಂಭಾಪುರಿ ಪೀಠ ಒಂದು ಗಂಟನ್ನ ಬಿಡಿಸಿರ್ತಕ್ಕಂಥ ಹಿರಿಮೆ ಗಿರಿಮೆ ಆ, ಯಾರಿಗೆ ಸಲ್ತೈತೆ ಅಂದ್ರೆ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳಿಗೆ ಸಲ್ತದೆ. ಆದ್ರೆ ಅವರ ಪಟ್ಟಾಧಿಕಾರ ಮಹೋತ್ಸವದಿಂದ ಮೂರು ಜನ ರಂಭಾಪುರಿ ಪೀಠದ ಶಾಖಾ ಮಠಗಳ ಸ್ವಾಮಿಗಳೆಲ್ಲರೂ ಇಲ್ಲಿ ಬಂದು ಕುಂತಾರ. ಅವರು ಎರಡನೇ ಪೂಜ್ಯರ ಮೂಲತಃ ಅವರ ಯಾವ ಶಾಖ ಅಂದ್ರೆ ರಂಭಾಪುರಿ ಶಾಖಾ ಮಠ, ಅವ್ರದ್ದು ರೇಣುಕರು. ಇವರು ಹೆಂಗಪ್ಪ ಅಂದ್ರ ನಮ್ಮ ಉಜ್ಜಯಿನಿ ಪೀಠದ ಒಂಥರ ಹಣೆಬರನೇ ಒಂಥರ ಇರ್ತೈತೆ. ಹೆಂಗಪ್ಪ ಅಂತಂದ್ರೆ ನಾನೆಲ್ಲ ಹೇಳ್ತಿರ್ತೇನೆ, ಅಮರುಗುಂಡ ಯಾರಿಗೆ ಹೋಲ್ತಾನಂದ್ರೆ ಬರೀ ಬೀಗರಿಗೆ ಹೋಲ್ತಾನ ಅಂತ. ಆ, ಇವರು ರಂಭಾಪುರಿ ಪೀಠದ ಶಾಖಾ ಮಠ ಇದು. ಅಲ್ಲಿ ಬಗ್ಲ ಕುಂತ್ಕೊಂಡು ನಮ್ಮ ಪ ಸಂಪತ್ತಿನ ಪೀಠ ಎಲ್ಲ ತಗೊಂಡು ಇವ್ರು ಕುಂತ್ಕೊಂಡಾರ. ಇನ್ನು ನಮ್ಮ ಪುರ್ತಗೆರೆ ಸ್ವಾಮಿಗಳದ್ದು ಕೂಡ ರಂಭಾಪುರಿ ಶಾಖಾ ಮಠನೇ ಇದು. ಆದ್ರೆ ಇವರು ಕೇದಾರ ಪೀಠ ತಗೊಂಬಂದು ಅವ್ರ ಮಠದಾಗ ಕುಂತ್ಕೊಂಡಾರ. ಇವರು ಎಷ್ಟು ವಿಶೇಷ ಅಂತಂದ್ರೆ ಪೀಠ ಮತ್ತು ನಮ್ಮ ಅಮರೇಶ್ವರ ಯಾವತ್ತಿಗೂ ಕೂಡ ಭಕ್ತರಿಗೆ ಜೀವ ಮಾಡಿಲ್ಲ. ಆದ್ರೆ ಆ ಭಕ್ತರು ಬೀಗರು ಏನಿರ್ತಾರಲ್ಲ ಅವ್ರಿಗೆ ಬಹಳ ಜೀವ ಮಾಡ್ಯಾರ. ಅದಕ್ಕೆ ಅಮರಗುಂಡಪ್ಪನ ಭಕ್ತರು ಬೀಗರು ಎಲ್ಲರೂ ದೊಡ್ಡವರಾಗ್ಯಾರ. ಆ ಒಂದು ನಿಟ್ಟಿನಲ್ಲಿ ನೋಡಿಕೊಂಡಾಗ ಒಂದು ಸಂಬಂಧದ ಒಂದು ಗಟ್ಟಿತನನು ಇದೆಲ್ಲ ನಮ್ಮನ್ನ ಇಲ್ಲಿ ತನಕ ಕರ್ಕೊಂಡು ಬಂದಿದೆ. ಈ ಒಂದು ಕಾಕತಾಳೀಯ ಅನ್ನೋ ಹಾಗೆ ಈ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಆಗಲೇ ನಮ್ಮ ಎರಡನೇ ಪರಮ ಪೂಜ್ಯರು ಹೇಳಿದರು, ಲಿಂಗೈಕ್ಯ ಗಜದಂಡ ಶಿವಾಚಾರ್ಯರ ಆಶೀರ್ವಾದ ನಮಗಾಗೈತೆ ಅಂತೇಳಿ. ಹಾಗೆ ನಮ್ಮ ಪ್ರಶಾಂತ ಸಾಗರ ಶಿವಾಚಾರ್ಯರ ಮಲ್ಲಿಕಾ ಗುರುಗಳು ಕೂಡ ದೊಡ್ಡ ಗುರುಗಳು ಇದ್ದಂಗೆ ಇದ್ರು. ಅವರು ಸುಮಾರು ತೊಂಬತ್ತೆಂಟು ವರ್ಷಗಳ ಕಾಲ ಆ, ಇದ್ದು ಆಮೇಲೆ ದೇಹ ತ್ಯಾಗವನ್ನು ಮಾಡುವಂಥವರಾದರು. ಇವೆಲ್ಲವನ್ನ ನಾವು ನೋಡಿಕೊಂಡಾಗ ಅವರ ದಾರಿ, ಅವರ ಆಚಾರ, ಅವರ ವಿಚಾರವನ್ನ ನಾವು ಮನನೆಯನ್ನು ಮಾಡಿಕೊಂಡಾಗ ಒಂದು ಮಾತು ನೆನಪು ಬರ್ತದ. ಯಾವ ಮನುಷ್ಯ ನಿಷ್ಕಲ್ಮಶ ಭಾವದಿಂದ, ಆಗ್ಲೇ ಮೊನ್ನೆ ದಿನ ಹೇಳಿದ್ರಲ್ಲ, ಭಾವ ಅಂತಂದ್ರೆ ಹೇಗೆ, ಮೋಹ ಅಂತಂದ್ರೆ ಹೇಗೆ, ಯಾವ ಮನಸ್ಸು ಕೆಟ್ಟ ಯೋಚನೆಗಳಿಂದ ಮೋಹದಿಂದ ಕೂಡಿರ್ತದ ಅದು ಮೋಹ ಅಂತ ಕರೀತಾರ. ಯಾವ ಭಾವನೆಗಳು ಒಳ್ಳೆಯದಿಂದ ಕೂಡಿರ್ತದ ಅದು ಒಳ್ಳೆಯ ಮೋಹ ಮತ್ತು ಭಾವನೆಗಳಂತ ಕರ್ಕೊಂತಾರ. ಹಾಗೆ ಯಾವ ಮನುಷ್ಯನ ಮನಸ್ಸಿನಿಂದ ಒಳ್ಳೆಯ ಭಾವನೆಗಳಿಂದ ಗುರುನಾಮ ಸ್ಮರಣೆಯನ್ನ ಮಾಡ್ತಾನ, ಅಲ್ಲಿ ಆ ಗುರುವಿನ ಪ್ರತ್ಯಕ್ಷ ಅವನಿಗಾಗಿ ಗುರುವಿನ ಆಶೀರ್ವಾದ ಅವನಿಗೆ ಆಗೋದಕ್ಕೆ ಸಾಧ್ಯ ಆಗತ್ತೆ ಅಂತಕ್ಕಂಥ ಮಾತನ್ನ ತಾವೆಲ್ಲರೂ ತಿಳಿದುಕೊಂಡು ಇವತ್ತು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ತಾವೆಲ್ಲ ಮಾಡುವಂತವರಾಗಿದ್ದೀರಿ. ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಅಮರೇಶ್ವರ ಗುರು ಗಜದಂಡೇಶ್ವರರ ಆಶೀರ್ವಾದ ಸದಾ ನಿಮ್ಮ ಮೇಲೆ, ನಿಮ್ಮ ಮನೆತನದ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಎರಡು ಮಾತು ವಿರಾಮ ಕೊಡ್ತೇನೆ. ಶಿವಭೂಯ.